ನನ್ನ ಇರೋ ಮಾಹಿತಿ ಪ್ರಕಾರ, ನನಗೆ ಕೊಟ್ಟಿರೋ ದಾಖಲೆಗಳ ಪ್ರಕಾರ ಪಂಚಾಯಿತಿ ಆಫೀಸಲ್ಲಿರುವಂತ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯರು ಸುಮಾರು ಅದು ಹದಿನೆಂಟು ಜನ ಏನೋ ಸೈನ್ ಹಾಕಿ ಅಲ್ಲಿ ಹನುಮ ಧ್ವಜವನ್ನ ಆರಿಸ್ಬೋದು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರ ಕಾಪಿ ಇದೆ. ಅವ್ರ ಹತ್ರನೂ ಇದೆ, ಇಲ್ಲ ಅಂತಾನೂ ಇದೆ.
ಮತ್ತೆ ನೀವು ಕೊಡಿ.
ಬಿಡಿ, ಇರ್ಲಿ, ಅದನ್ನ ಅವ್ರು ತೋರಿಸ್ಲಿ.
ಆಯ್ತು, ಕೆಲಸ.
ಮಾತಾಡೋ ಗೃಹ ಸಚಿವರು ಹೇಳ್ತಾರಪ್ಪ, ಅದೆಲ್ಲ ಕಾಪಿ ಗೃಹ ಸಚಿವ್ರ ಕೈ ಕೊಡು, ಅವ್ರು ಎರಡ್ ಸರಿ ತೋರ್ಸವ್ರು ಆಲ್ರೆಡಿ ಟಿವಿಯಲ್ಲಿ. ನಾನ್ ಸರ್ಕಾರನ ಕೇಳುವಂಥದ್ದು, ಅವರು ಅಕ್ರಮವಾಗಿ ಹಾಕಿದ್ದಾರೆ ಅಕ್ರಮವಾಗಿ ಹಾಕಿದ್ದಾರೆ ಅಂತ ಹೇಳಿದ್ರೆ ನೂರ ಎಂಟಡಿ ಹಾಕಿರೋದು ಸರ್ಕಾರದವ್ರು ಏನ್ ಹಾಕಿಲ್ಲ ಅದನ್ನ, ಸರ್ಕಾರದ ಒಂದು ನಯಾ ಪೈಸಾ ದುಡ್ಡು ಇಲ್ಲ. ಅಲ್ಲಿ ಸುತ್ತಮುತ್ತ ಇರುವಂತ ಹಳ್ಳಿಗಳು ಜನ ಸುಮಾರು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಅವರು ಆ ಕೆಲಸ ಮಾಡ್ಬೇಕಾದ್ರೆ ಒಂದ್ ತಿಂಗಳಾಗಿರ್ತತೆ. ಅಗದು ಅಷ್ಟು ದೊಡ್ಡ ಪೋಲ್ ನಿಲ್ಸ್ಬೇಕಾದ್ರೆ ಒಂದ್ ತಿಂಗಳಾಯ್ತು. ಒಂದ್ ತಿಂಗ್ಳಿಗೆ ಏನ್ ಮಾಡ್ತಾ ಇದೆ ಸರ್ಕಾರ? ನಾನು ದೇವ್ ದೇವಸ್ಥಾನದ ಮುಂದೆ ಹನುಮ ಧ್ವಜವನ್ನ ಆರಿಸಿದ್ದಾರೆ ಅಂತ ಹೇಳಿದೆ. ನಾನು ಹನುಮ ಧ್ವಜವನ್ನ ಆರಿಸಿದ್ದಾರೆ ಅಂತ ಹೇಳಿದೆ. ಅವ್ರಿಗೆ ಡೌಟ್ ಇದ್ರೆ ಆ ದೇವಸ್ಥಾನದಿಂದ ಪೋಲ್ವರೆಗೂ ಮೀಟರ್ ಅಂದ್ರೆ ಟೇಪ್ ಹಿಡ್ಕೊಂಡು ಅಳೆದು ಬಿಡ್ಲಿ ಬೇಕಾದ್ರೆ.
ಅದು ಕಂಟಿನ್ಯೂ, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗ್ಲಿ.
ನನ್ಗೇನು ಇಲ್ಲ ಅಲ್ಲಿಲ್ಲ, ಅಲ್ಲ ಅವ್ರು ಹೇಳಿದ್ ಕೇಳಿದೆ ಅಷ್ಟೇ.
ಅವ್ರು ಎಲ್ಲದಕ್ಕೆ ನೀವು ಉತ್ತರ ಕೊಡುದು, ನೀವು ಎಲ್ಲದಕ್ಕೆ ಅವ್ರು ಉತ್ತರ ಕೊಡುದು ಅಂತ ಎಲ್ಲ ಆಗ್ತದ?
ಸರಿ ಬೇಡ, ಅವ್ರು ಎಂಟ್ರಿ ಆಗೋದಿದ್ರೆ ಬರ. ನಾನೇ ಸ್ವತಃ ಹೋಗಿದ್ದೀನಿ. ಮತ್ತೆ ನಾನು ಅಲ್ಲಿ ಸುಮಾರು ಮೂರ್ನಾಲ್ಕು ಗಂಟೆನೂ ಕೂಡ ಇದ್ದೀನಿ ನಾನು. ನನ್ನ ಇರೋ ಮಾಹಿತಿ ಪ್ರಕಾರ, ನನಗೆ ಕೊಟ್ಟಿರೋ ದಾಖಲೆಗಳ ಪ್ರಕಾರ ಪಂಚಾಯಿತಿ ಆಫೀಸಲ್ಲಿರುವಂತ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯರು ಸುಮಾರು ಅದು ಹದಿನೆಂಟು ಜನ ಏನೋ ಸೈನ್ ಹಾಕಿ ಅಲ್ಲಿ ಹನುಮ ಧ್ವಜವನ್ನ ಆರಿಸ್ಬೋದು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರ ಕಾಪಿ ಇದೆ. ಅವ್ರ ಹತ್ರನೂ ಇದೆ, ಇಲ್ಲ ಅಂತಾನೂ ಇದೆ.
ಮತ್ತೆ ನೀವು ಕೊಡಿ.
ಬಿಡಿ, ಇರ್ಲಿ, ಅದನ್ನ ಅವ್ರು ತೋರಿಸ್ಲಿ.
ಆಯ್ತು, ಕೆಲಸ.
ಮಾತಾಡೋ ಗೃಹ ಸಚಿವರು ಹೇಳ್ತಾರಪ್ಪ, ಅದೆಲ್ಲ ಕಾಪಿ ಗೃಹ ಸಚಿವ್ರ ಕೈ ಕೊಡು, ಅವ್ರು ಎರಡ್ ಸರಿ ತೋರ್ಸವ್ರು ಆಲ್ರೆಡಿ ಟಿವಿಯಲ್ಲಿ, ಎರಡ್ ಸರಿ ನೋಡ್ಸಿದೀನಿ. ನಮ್ಮ ಹತ್ರ ಇರೋ ದಾಖಲೆ ಅಲ್ಲಿ ಪಂಚಾಯಿತಿ ಮೆಂಬರ್ಸ್ ಎಲ್ಲ ಅಲ್ಲಿ ಇರ್ಲಿ ಅಂತ ಹೇಳಿದ್ದಾರೆ. ಅವರು ಪ್ರತಿ ಆಗಸ್ಟ್ ಹದಿನೈದು ಅಲ್ಲಿ ರಾಷ್ಟ್ರಧ್ವಜವನ್ನ ಆರಿಸ್ತಾರೆ. ಮತ್ತೆ ಗ ಕನ್ನಡ ರಾಜ್ಯೋತ್ಸವ ಬಂದಾಗ ಕನ್ನಡ ಬಾವುಟವನ್ನು ಆರಿಸ್ತಾರೆ. ಉಳಿದಂತ ದಿನದಲ್ಲಿ ಹನುಮ ಧ್ವಜವನ್ನ ನೂರ ಎಂಟಡಿ. ನಾನು ಸರ್ಕಾರನ ಕೇಳುವಂಥದ್ದು, ಅವರು ಅಕ್ರಮವಾಗಿ ಹಾಕಿದ್ದಾರೆ ಅಕ್ರಮವಾಗಿ ಹಾಕಿದ್ದಾರೆ ಅಂತ ಹೇಳಿದ್ರೆ ನೂರ ಎಂಟಡಿ ಹಾಕಿರೋದು ಸರ್ಕಾರದವ್ರು ಏನ್ ಹಾಕಿಲ್ಲ ಅದನ್ನ, ಸರ್ಕಾರದ ಒಂದು ನಯಾ ಪೈಸಾ ದುಡ್ಡು ಇಲ್ಲ. ಅಲ್ಲಿ ಸುತ್ತಮುತ್ತ ಇರುವಂತ ಹಳ್ಳಿಗಳು ಜನ ಸುಮಾರು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಅವರು ಆ ಕೆಲಸ ಮಾಡ್ಬೇಕಾದ್ರೆ ಒಂದ್ ತಿಂಗಳಾಗಿರ್ತತೆ. ಅಗದು ಅಷ್ಟು ದೊಡ್ಡ ಪೋಲ್ ನಿಲ್ಸ್ಬೇಕಾದ್ರೆ ಒಂದ್ ತಿಂಗಳಾಯ್ತು. ಒಂದ್ ತಿಂಗ್ಳಿಗೆ ಏನ್ ಮಾಡ್ತಾ ಇದ್ರು ಸರ್ಕಾರ? ಏನ್ ಮಾಡ್ತಾ ಇದ್ರು? ಅಲ್ಲಿನ ಅಧಿಕಾರಿಗಳು ಏನ್ ಮಣ್ಣು ತಿಂತಾ ಇದ್ರು ಅಲ್ಲಿ?
ಅಧ್ಯಕ್ಷ, ಇದೆಲ್ಲ ತಪ್ಪು ಮಾಹಿತಿ ಹೋಗ್ತಾ ಇದೆ.
ಹೇಳ್ಬೇಕಾಯ್ತಲ್ಲ ಅವ್ರಿಗೆ, ಇದು ತಪ್ಪು, ಈ ಸರ್ಕಾರದ ಇಲ್ಲಿ ಸರ್ಕಾರದ ದಾಖಲೆ ಹಾಕ್ಬಾರ್ದು ಅಂತ ಹೇಳ್ಬೇಕಾಯ್ತಲ್ಲ.
ನಾನು ಸದನಕ್ಕೆ ತಪ್ಪು ಮಾಹಿತಿ ನಾನು ಪರ್ಮಿಷನ್ ಕೊಡಬೇಕು.
ಯಾಕೆ ಹೇಳಿಲ್ಲ ಅಲ್ಲಿ?
ನೀವ್ ಯಾಕೆ ಮಾತಾಡ್ತೀರಿ? ನೀವು ಕಂಟಿನ್ಯೂ.
ತಪ್ಪು ಮಾಹಿತಿ ಹೋಗ್ತಾ ಇದೆ
ಯಾಕೆ ಯಾಕೆ ಹೇಳಲಿಲ್ಲ?
ಮಾನ್ಯ
ನಾನು
ಅಧ್ಯಕ್ಷ, ತಪ್ಪು
ಅಧ್ಯಕ್ಷರೇ,
ನಿಮ್ಮನ್ನ ನೋಡ್ಕೊಂಡು ಮಾತಾಡ್ತೀನಿ, ಅವ್ರು ನೋಡ್ಕೊಂಡು
ಮಾಹಿತಿ ಹೋಗ್ತಾ ಇದೆ.
ಮಾನ್ಯ ಅಧ್ಯಕ್ಷರೇ,
ಮಾತಾಡಲ್ಲ. ಯಾಕೆ ಹೇಳಲಿಲ್ಲ?
ಅಧ್ಯಕ್ಷ, ತಪ್ಪು ಮಾಹಿತಿ ಹೋಗ್ತಾ ಇದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನಾನು ಈ ಘಟನೆ ಆದ ತಕ್ಷಣನೇ ಈ
ಅವ್ರ ಮಾತು ಮುಗಿಸ್ಲಿ. ಮಾತು ಮುಗಿಸ್ಲಿ.
ಮಾನ್ಯ
ಮಾನ್ಯ ಅಧ್ಯಕ್ಷರೇ,
ಘಟನೆ ಆದಾಗ ನಾನು ಕೂಡ
ವಿರೋಧ ಪಕ್ಷದ ನಾಯಕರಿಗೆ ತಪ್ಪು ಮಾಹಿತಿ
ಮಾತು ಮುಗಿಸ್ಲಿ ಅವ್ರು,
ಬೆಂಗಳೂರಿಂದ ಹೋಗಿದ್ದೆ, ನಾನು
ಕೊಟ್ಟಿದ್ದಾರೆ.
ಮಾತು ಮುಗಿಸ್ಲಿ ಅವರು.
ಕೂಡ ಬೆಂಗಳೂರಿಂದ ಹೋಗಿದ್ದೆ.
ಮಾನ್ಯ ಅಧ್ಯಕ್ಷರೇ,
ಪಾಪ ಅವ್ರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ
ಮತ್ತೆ ಮಾತಾಡಿ ಮಂತ್ರಿಗಳೇ.
ಪೂರ್ಣ ಪೂರ್ಣ ಅವ್ರು
ಅಧ್ಯಕ್ಷರೇ.
ನಾನು ಜನ ಜನ
ಹೇಳ್ತಾ ಇರ್ತಕ್ಕಂಥ ಸುಳ್ಳು.
ಆಯ್ತು, ಮತ್ತೆ ನೀವು ಮಾತಾಡಿ ನೆಕ್ಸ್ಟ್.
ಕಲೆಕ್ಟ್ ಮಾಡಿ ಹಾಕಿರೋದು, ಸರ್ಕಾರ ಹಾಕಿಲ್ಲ.
ತಪ್ಪು ಮಾಹಿತಿ ಕೊಟ್ಟಿದ್ದಾರೆ
ಪೂರ್ಣ ಅವ್ರು ಮಾತಾಡ್ತಾ ಇರ್ತಕ್ಕಂಥ ಸುಳ್ಳು.
ನಾನು ನಾನು ಕೂಡ ಹೋದೆ ಇಲ್ಲಿಂದ.
ಅಧ್ಯಕ್ಷರೇ, ಅವ್ರಿಗೆ ತಪ್ಪು ಮಾಹಿತಿ ಇದೆ.
ನಾನು ನನ್ನ ಆಫೀಸಲ್ಲಿ ವಿಧಾನಸೌಧದಲ್ಲಿ ಕೂತಿದ್ದೆ.
ಈಗ ನಮಗ್ ನಮಗ್ ಮಾತಾಡಕ್ ಪರ್ಮಿಷನ್ ಕೊಡಿ, ನಾನು ಮಂಡಿಸ್ತೀನಿ, ಆಮೇಲೆ.
ವಿಧಾನಸೌಧದಲ್ಲಿ ಕೂತ್ಕೊಂಡು ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೆ.